ನಮಸ್ಕಾರ ಸ್ನೇಹಿತರೆ, Antarmukhi Kannada ವಾಹಿನಿಗೆ ಸ್ವಾಗತ. ಸ್ನೇಹಿತರೆ, AIನ ಪೂರ್ತಿಯಾದ ಹೆಸರು artificial intelligence ಅಂತ, ಅಂದರೆ ಕೃತಕ ಬುದ್ಧಿಮತ್ತೆ ಎಂದು ಅರ್ಥ. AIನ ಪರಿಕಲ್ಪನೆ ಮೊದಲು ಬಂದಿದ್ದು ಸುಮಾರು 70 ವರ್ಷಗಳ ಹಿಂದೆ. ಅಮೆರಿಕ ದೇಶದ ವಿಜ್ಞಾನಿಯಾದ ಜಾನ್ ಮೆಕಾರ್ತಿಯವರು 1956ರಲ್ಲಿ ಈ artificial intelligence ಅನ್ನುವಂತಹ ಪದವನ್ನು ಮೊಟ್ಟ ಮೊದಲನೆಯ ಬಾರಿಗೆ ಬಳಕೆ ಮಾಡ್ತಾರೆ. ನಾವು ನಮಗೆ ಅರಿವಿಲ್ಲದೆ ಪ್ರತಿದಿನ AI ತಂತ್ರಜ್ಞಾನದ ಜೊತೆಗೆ ಬದುಕುತ್ತಿದ್ದೇವೆ. ಇದಕ್ಕೆ ಒಂದು ಉದಾಹರಣೆ ಕೊಡಬೇಕು ಅಂದರೆ, ನಾವು ಗೂಗಲ್ ಅಥವಾ ಯೂಟ್ಯೂಬ್ನಲ್ಲಿ ಏನಾದರೂ ಮಾಹಿತಿಯನ್ನು ಹುಡುಕಿ ನೋಡುತ್ತೇವೆ ಎಂದುಕೊಳ್ಳಿ. ಅದರ ನಂತರ ನಾವು ಯೂಟ್ಯೂಬ್ ಅಥವಾ ಗೂಗಲ್ ಬಳಸುವಾಗ ನಾವು ಮೊದಲು ಹುಡುಕಿದ ಮಾಹಿತಿಗೆ ಸಂಬಂಧಿಸಿದಂತಹ ಜಾಹೀರಾತುಗಳು ಮತ್ತು ವಿಡಿಯೋಗಳು ಕಾಣಿಸುತ್ತವೆ. ಕೃತಕ ಬುದ್ಧಿಮತ್ತೆಯ ಸಹಾಯದಿಂದ ನಾವು ಹುಡುಕಿದ ಮಾಹಿತಿಗಳನ್ನು ಒಂದು ಕಡೆ ಸಂಗ್ರಹಣೆ ಮಾಡಿ ಮತ್ತು ವಿಶ್ಲೇಷಣೆ ಮಾಡಿ ಅವುಗಳಿಗೆ ಸಂಬಂಧಿಸಿದ ಸಲಹೆ ರೂಪದಲ್ಲಿ ಜಾಹೀರಾತು ಮತ್ತು ವಿಡಿಯೋಗಳನ್ನು ಯೂಟ್ಯೂಬ್ ಮತ್ತು ಗೂಗಲ್ನಲ್ಲಿ ನಮಗೆ ತೋರಿಸಲಾಗುತ್ತದೆ. AIನ ಸಹಾಯದಿಂದ ನಮಗೆ ಯಾವ ವಿಚಾರಗಳಲ್ಲಿ ಹೆಚ್ಚು ಆಸಕ್ತಿ ಇರುತ್ತದೆಯೋ ಅದೇ ವಿಚಾರಗಳಿಗೆ ಸಂಬಂಧಿಸಿದ ಮಾಹಿತಿ ನಮಗೆ ಇಂಟರ್ನೆಟ್ನಲ್ಲಿ ಸಿಗುತ್ತದೆ. ಮನುಷ್ಯನು ದೈಹಿಕವಾಗಿ ಮತ್ತು ಬೌದ್ಧಿಕವಾಗಿ ಮಾಡುವ ಕೆಲಸಗಳನ್ನು ತಂತ್ರಜ್ಞಾನ ಆಧಾರಿತವಾದ ಸಾಧನಗಳ ಮತ್ತು ಸಾಫ್ಟ್ವೇರ್ಗಳ ಮೂಲಕ ಮಾಡುವಂತಹ ಆವಿಷ್ಕಾರವನ್ನು ಕೃತಕ ಬುದ್ಧಿಮತ್ತೆ ಅಂತ ಕರೀತಾರೆ. ಅಂದರೆ ಇಂಗ್ಲೀಷಿನಲ್ಲಿ artificial intelligence AI ಅಂತ ಕರೀತಾರೆ. ಇದಕ್ಕೆ ಕೆಲವೊಂದು ಉದಾಹರಣೆಗಳನ್ನು ಕೊಡಬೇಕು ಅಂದರೆ, ಈ ಮೊದಲು ಇದ್ದ ಬ್ಯಾಂಕ್ ಟೆಲ್ಲರ್ಗಳ ಜಾಗದಲ್ಲಿ ಈಗ ATMಗಳು ಬಂದು ಕುಳಿತಿವೆ. ಇದರಿಂದ ಬ್ಯಾಂಕಿನಲ್ಲಿ ಕ್ಯಾಶಿಯರ್ಗಳ ಕೆಲಸ ಸ್ವಲ್ಪ ಕಡಿಮೆ ಆಗುತ್ತಿದೆ. ನಾವು ಹಣವನ್ನು ATMಗಳ ಮೂಲಕವೇ ಸುಲಭವಾಗಿ ಹಿಂತೆಗೆದುಕೊಳ್ಳಬಹುದು ಅಥವಾ ಠೇವಣಿಯನ್ನು ಕೂಡ ಇಡಬಹುದು. AIನಿಂದ ತಯಾರಿಸಿರುವಂತಹ ನ್ಯೂಸ್ ರೀಡರ್ಸ್ ಮತ್ತು ನ್ಯೂಸ್ ಆ್ಯಂಕರ್ಸ್, ಅಂದರೆ ಸುದ್ದಿಯನ್ನು ಓದುವವರು ಮತ್ತು ಸುದ್ದಿ ನಿರೂಪಕರನ್ನು ನಾವು ಕೆಲವೊಂದು ವಾರ್ತಾ ವಾಹಿನಿಗಳಲ್ಲಿ ಕಾಣಬಹುದು. ಸಾಫ್ಟ್ವೇರ್ ಕ್ಷೇತ್ರದಲ್ಲಿ ಡೆವಿನ್ ಎನ್ನುವಂತಹ ಒಂದು ರೋಬೋಟ್ ಮೊಟ್ಟ ಮೊದಲ AI software engineer ಆಗಿ ಗುರುತಿಸಿಕೊಂಡಿದೆ. ಇದು ಮಾನವ ಸಾಫ್ಟ್ವೇರ್ ಇಂಜಿನಿಯರ್ಗಳು ಮಾಡುವಂತಹ ಕೋಡಿಂಗ್, ಟೆಸ್ಟಿಂಗ್, ಸರ್ವರ್ಗಳಲ್ಲಿ ಸಾಫ್ಟ್ವೇರ್ಗಳನ್ನು ಡಿಪ್ಲಾಯ್ ಮಾಡೋದು ಮತ್ತು ಡೆವ್ಆಪ್ಸ್ ಮುಂತಾದ ಕೆಲಸಗಳನ್ನು ತುಂಬಾ ಸುಲಭವಾಗಿ ಮತ್ತು ಕ್ಷಿಪ್ರಗತಿಯಲ್ಲಿ ಮಾಡುತ್ತದೆ. ಈ ಡೆವಿನ್ ಅನ್ನುವಂತಹ AI software engineer ಅನ್ನು ಮಾನವ ಸಾಫ್ಟ್ವೇರ್ ಇಂಜಿನಿಯರ್ಗಳಿಗೆ ಸಹಾಯ ಮಾಡಲು ಮತ್ತು ಮನುಷ್ಯನ ಜೊತೆಗೆ ಒಟ್ಟಿಗೆ ಕೆಲಸ ಮಾಡಲು ಅನುಕೂಲವಾಗುವಂತೆ ತಯಾರಿಸಲಾಗಿದೆ.
ಇದರ ಜೊತೆಗೆ ChatGPT ಅಂತ ಒಂದು AI chat bot ತಂತ್ರಜ್ಞಾನದ ಆವಿಷ್ಕಾರ ಕೂಡ ಆಗಿದೆ. ಇದನ್ನು ಉಪಯೋಗಿಸಿಕೊಂಡು ನಾವು ನಮ್ಮ ಮಾನವ ಸಹಜವಾದ ಸಂಭಾಷಣೆಯ ಮೂಲಕ ಕಾರ್ಯಗಳನ್ನು ಪೂರ್ತಿ ಮಾಡಬಹುದು. ಉದಾಹರಣೆ ಕೊಡಬೇಕು ಅಂದರೆ, ChatGPT ನಮ್ಮ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡುತ್ತೆ. ಸಾಫ್ಟ್ವೇರ್ ಕೋಡ್ ಬರೆಯೋದು, ಡೀಬಗ್ಗಿಂಗ್ ಮಾಡೋದು, ಇಮೇಲ್ಗಳನ್ನು ಬರೆಯೋದು ಮತ್ತು ಪ್ರಬಂಧಗಳನ್ನು ಬರೆಯುವಂತಹ ಕೆಲಸಗಳನ್ನು ಮಾಡೋದಕ್ಕೂ ಸಹ ChatGPT ಸಹಾಯ ಮಾಡುತ್ತೆ. ಕೃತಕ ಬುದ್ಧಿಮತ್ತೆಯಿಂದ ಕೆಲವೊಂದು ಮುಖ್ಯವಾದ ಪ್ರಯೋಜನಗಳಿವೆ ಮತ್ತು ಅದೇ ರೀತಿ ಕೆಲವು ದುಷ್ಪರಿಣಾಮಗಳೂ ಸಹ ಇವೆ. ಬಹಳ ಮುಖ್ಯವಾದ AIನ ಪ್ರಯೋಜನ ಎಂದರೆ ಮಾನವನಿಂದ ಆಗುವ ದೋಷಗಳನ್ನು ಗಣನೀಯ ಪ್ರಮಾಣದಲ್ಲಿ ಕಡಿಮೆ ಮಾಡಿ ಅತ್ಯಂತ ನಿಖರವಾಗಿ ಕೆಲಸವನ್ನು ಮಾಡಬಹುದು. ಉದಾಹರಣೆಗೆ, ನೀವು ರೋಬೋಟಿಕ್ ತಂತ್ರಜ್ಞಾನದಿಂದ ಅತ್ಯಂತ ನಿಖರವಾಗಿ ಸರ್ಜರಿಗಳನ್ನು ಮಾಡಬಹುದು. ಇದರಿಂದ ಮನುಷ್ಯನ ಅಜಾಗರೂಕತೆಯಿಂದ ಆಗುವ ತಪ್ಪುಗಳಿಂದ ಪಾರಾಗಬಹುದು. ಕೆಲವೊಂದು ಕಂಪನಿಗಳಲ್ಲಿ AIನಿಂದ ತಯಾರಾದ ಡಿಜಿಟಲ್ ಸಹಾಯಕಗಳ ಮುಖಾಂತರ ಗ್ರಾಹಕರೊಂದಿಗೆ ಸಂವಹನ ಮಾಡಲಾಗುತ್ತದೆ. ಗ್ರಾಹಕರು ಯಾವುದೇ ದೂರನ್ನು ದಾಖಲಿಸಲು ಅಥವಾ ಯಾವುದೇ ಮಾಹಿತಿಗಳನ್ನು ಪಡೆದುಕೊಳ್ಳಲು ಗ್ರಾಹಕ ಸೇವಾ ಕೇಂದ್ರಗಳಿಗೆ ಕರೆಗಳನ್ನು ಮಾಡಿದಾಗ ಇದೇ AI digital ಸಹಾಯಕಗಳ ಮುಖಾಂತರ ಸುಲಭವಾಗಿ ಮನುಷ್ಯನ ಸಹಾಯ ಇಲ್ಲದೇನೆ ಸಂವಹನವನ್ನು ಮಾಡಬಹುದು. ಪ್ರತಿಯೊಂದು ಕ್ಷೇತ್ರದಲ್ಲೂ AI ತಂತ್ರಜ್ಞಾನ ಹಲವಾರು ಹೊಸ ಹೊಸ ಆವಿಷ್ಕಾರಗಳ ಹಿಂದಿನ ಶಕ್ತಿಯಾಗಿದೆ. ವೈದ್ಯಕೀಯ ಲೋಕದಲ್ಲಿ ಮನುಷ್ಯರ ಬುದ್ಧಿಮತ್ತೆಗೆ ಸವಾಲಾಗಿರುವಂತಹ ಎಷ್ಟೋ ಕಾಯಿಲೆಗಳನ್ನು ಪತ್ತೆ ಹಚ್ಚಲು AIನಿಂದ ಸಾಧ್ಯ ಆಗಿದೆ. ಉದಾಹರಣೆಗೆ ಹೇಳಬೇಕು ಅಂದರೆ, ಇತ್ತೀಚಿನ ದಿನಗಳಲ್ಲಿ AI ತಂತ್ರಜ್ಞಾನದ ಸಹಾಯದಿಂದ ವೈದ್ಯರಿಗೆ ಪ್ರಾಥಮಿಕ ಹಂತದಲ್ಲೇ ಮಹಿಳೆಯರಲ್ಲಿನ ಸ್ತನ ಕ್ಯಾನ್ಸರನ್ನು ಪತ್ತೆ ಹಚ್ಚಲು ಸಾಧ್ಯ ಆಗಿದೆ. AI ಯಾವುದೇ ಪಕ್ಷಪಾತ ಇಲ್ಲದೆ ನಿರ್ಧಾರಗಳನ್ನು ಮಾಡುವಂತಹ ಸಾಮರ್ಥ್ಯವನ್ನು ಹೊಂದಿದೆ. ಈ ಸಾಮರ್ಥ್ಯದಿಂದ ಉದ್ಯೋಗ ನೇಮಕಾತಿ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅಭ್ಯರ್ಥಿಗಳ ಆಯ್ಕೆ ಪ್ರಕ್ರಿಯೆ ಮೊದಲಾದ ಸಂದರ್ಭಗಳಲ್ಲಿ ನಿಷ್ಪಕ್ಷಪಾತದಿಂದ ಫಲಿತಾಂಶಗಳು ದೊರೆಯುತ್ತವೆ. AIನ ತಂತ್ರಜ್ಞಾನವನ್ನು ಹೊಂದಿರುವ ಸ್ವಯಂಚಾಲಿತವಾದ ವಾಹನಗಳು ಮಾನವನ ಯಾವುದೇ ರೀತಿಯ ಹಸ್ತಕ್ಷೇಪವಿಲ್ಲದೆ ಕ್ಯಾಮರಾ ಹಾಗೂ ಆಧುನಿಕ ತಂತ್ರಜ್ಞಾನದ ಮುಖಾಂತರ ಸಂಚರಿಸುವಂತಹ ಶಕ್ತಿಯನ್ನು ಹೊಂದಿವೆ. ಮಹಾನಗರಗಳಲ್ಲಿ ಟ್ರಾಫಿಕ್ ವ್ಯವಸ್ಥೆಯನ್ನು ಸುಧಾರಿಸಲು ಮತ್ತು ಸಿಗ್ನಲ್ಗಳಲ್ಲಿ ಟ್ರಾಫಿಕ್ ನಿಯಂತ್ರಿಸಲು AIನ ಸಹಾಯದಿಂದ ಆವಿಷ್ಕಾರವಾದ ಸ್ಮಾರ್ಟ್ ಟ್ರಾಫಿಕ್ ಕಂಟ್ರೋಲ್ ಸಾಧನಗಳನ್ನು ಉಪಯೋಗಿಸಲಾಗುತ್ತದೆ. ಮನುಷ್ಯ ದಿನಕ್ಕೆ 8ರಿಂದ 9 ಗಂಟೆಗಳ ಕಾಲ ನಿರಂತರವಾಗಿ ಉತ್ಸಾಹದಿಂದ ಕಾರ್ಯನಿರ್ವಹಿಸುವಂತಹ ಸಾಮರ್ಥ್ಯವನ್ನು ಹೊಂದಿದ್ದಾನೆ. ಆದರೆ AI ತಂತ್ರಜ್ಞಾನ ದಿನಕ್ಕೆ 24 ಗಂಟೆಗಳ ಕಾಲ ಯಾವುದೇ ವಿರಾಮವಿಲ್ಲದೆ ಕೆಲಸ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. ಬೇಸರ ತರುವಂತಹ ಕೆಲವೊಂದು ಪುನರಾವರ್ತಿತವಾದ ಕೆಲಸಗಳನ್ನು AIನ ಉಪಯೋಗದಿಂದ ಮನುಷ್ಯನ ಹಸ್ತಕ್ಷೇಪವಿಲ್ಲದೆ ಸುಲಭವಾಗಿ ಮಾಡಬಹುದು. ಸಮುದ್ರದ ಆಳವಾದ ಭಾಗಗಳಲ್ಲಿ ಅನ್ವೇಷಣೆಗಳನ್ನು ಮಾಡುವುದು, ಬಾಹ್ಯಾಕಾಶಕ್ಕೆ ಮತ್ತು ಬೇರೆ ಗ್ರಹಗಳಿಗೆ ಮಾನವರಹಿತವಾಗಿ ಯಾತ್ರೆಗಳನ್ನು ಮಾಡುವುದು, ಡ್ರೋನ್ಗಳ ಸಹಾಯದಿಂದ ದೇಶದ ಗಡಿ ಭಾಗಗಳಲ್ಲಿ ಶತ್ರು ದೇಶಗಳ ಮೇಲೆ ನಿಗಾ ವಹಿಸುವುದು, ಅಪಾಯಕಾರಿಯಾದ ಬಾಂಬ್ಗಳನ್ನು ನಿಷ್ಕ್ರಿಯಗೊಳಿಸುವುದು, ಪ್ರಕೃತಿ ವಿಕೋಪಗಳ ಸಂದರ್ಭಗಳಲ್ಲಿ ಸಂತ್ರಸ್ತರಿಗೆ ನೆರವು ನೀಡುವುದು ಮುಂತಾದ ಅಪಾಯಕಾರಿ ಕಾರ್ಯಗಳನ್ನು ಮಾಡಲು AI ತುಂಬಾ ಸಹಾಯ ಮಾಡುತ್ತದೆ. ಮೊಬೈಲ್ ಮತ್ತು ಇಂಟರ್ನೆಟ್ಟನ್ನು ಬಳಸಿಕೊಂಡು AI ಸಾಫ್ಟ್ವೇರ್ಗಳ ಮುಖಾಂತರ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋಗುವ ಸಮಯದಲ್ಲಿ ನಿಖರವಾದ ಮಾರ್ಗವನ್ನು ಅನ್ವೇಷಣೆ ಮಾಡಲು ಕೂಡ AI ಸಹಾಯ ಮಾಡುತ್ತದೆ. ಹವಾಮಾನ ವೈಪರೀತ್ಯ, ಭೂಕಂಪ, ಅತಿವೃಷ್ಟಿ, ಜಲಪ್ರಳಯ ಮುಂತಾದ ಪ್ರಕೃತಿ ವಿಕೋಪಗಳನ್ನು ಸಂಭವಿಸುವ ಮೊದಲೇ ಭವಿಷ್ಯವನ್ನು ತಿಳಿದುಕೊಳ್ಳಲು ಕೃತಕ ಬುದ್ಧಿಮತ್ತೆ ತುಂಬಾ ಸಹಾಯ ಮಾಡುತ್ತದೆ. ವೈದ್ಯಕೀಯ ಕ್ಷೇತ್ರದಲ್ಲಿ ರೋಗಿಗಳ ಸಂಭಾವ್ಯ ಆರೋಗ್ಯ ಅಪಾಯಗಳನ್ನು ಪ್ರಾಥಮಿಕ ಹಂತದಲ್ಲಿ ಮೊದಲೇ ಗುರುತಿಸಿ ಮುನ್ಸೂಚನೆ ನೀಡುವಂತಹ ಸಾಧನವಾಗಿ AI ಬಳಕೆಯಾಗುತ್ತಿದೆ. ದೇಶದ ಭದ್ರತೆಯ ವಿಚಾರಕ್ಕೆ ಬಂದರೆ ಸೈನ್ಯಗಳಲ್ಲಿ ಶತ್ರು ದೇಶಗಳ ನಡೆಯ ಮೇಲೆ ನಿಗಾವಹಿಸಲು ಮತ್ತು ಯುದ್ಧಗಳ ಸಂದರ್ಭದಲ್ಲಿ ಸ್ವಯಂಚಾಲಿತವಾದ ವಾಹನಗಳನ್ನು ಮತ್ತು ಸಾಧನಗಳನ್ನು ಬಳಸುವ ಮೂಲಕ ಅತಿಯಾದ ಹಾನಿಯಾಗುವುದನ್ನು ತಪ್ಪಿಸಲು artificial intelligence ತುಂಬಾ ಸಹಾಯ ಮಾಡುತ್ತದೆ. ಮಾರುಕಟ್ಟೆಯಲ್ಲಿ ಗ್ರಾಹಕರ ಡೇಟಾವನ್ನು ವಿಶ್ಲೇಷಣೆ ಮಾಡಿ ಗ್ರಾಹಕರು ಆಸಕ್ತಿ ಹೊಂದಿರುವ ವಿಷಯಗಳ ಬಗ್ಗೆ ಹೆಚ್ಚಿನ ಗಮನ ನೀಡಿ ಅವುಗಳನ್ನು ಗ್ರಾಹಕರಿಗೆ ತಲುಪಿಸುವಲ್ಲಿ ಕೂಡ ಕೃತಕ ಬುದ್ಧಿಮತ್ತೆ ತುಂಬಾ ಸಹಾಯ ಮಾಡುತ್ತೆ. ಇವೆಲ್ಲ ಪ್ರಯೋಜನಗಳ ಜೊತೆಗೆ AIನಿಂದ ಕೆಲವೊಂದು ದುಷ್ಪರಿಣಾಮಗಳೂ ಸಹ ಇವೆ. AI ಆಧಾರಿತ ಯಂತ್ರಗಳು ಮನುಷ್ಯನ ರೀತಿ ಯಾವುದೇ ಭಾವನೆಯನ್ನೂ ಸಹ ಹೊಂದಿರುವುದಿಲ್ಲ. ಇದೇ ಕಾರಣಕ್ಕೆ ಈ ಯಂತ್ರಗಳು ಮನುಷ್ಯನ ಸಂಗಾತಿಯ ಜಾಗವನ್ನು ಯಾವುದೇ ಕಾರಣಕ್ಕೂ ಸಹ ತುಂಬಲು ಸಾಧ್ಯವಿಲ್ಲ. AI ತನ್ನ ಒಂದು ಮಿತಿಯೊಳಗೆ ಮಾತ್ರ ಕಾರ್ಯವನ್ನು ನಿರ್ವಹಿಸುತ್ತದೆ. ಮಿತಿಯ ಆಚೆಗೆ ಯೋಚನೆ ಮಾಡುವುದು ಅದಕ್ಕೆ ಸಾಧ್ಯವಿಲ್ಲ. ಇಷ್ಟೇ ಅಲ್ಲದೆ ಮನುಷ್ಯನ ಬುದ್ಧಿಮತ್ತೆಗೆ ಸಮಾನವಾಗಿ ಕೆಲಸ ಮಾಡುವ ಯಂತ್ರಗಳನ್ನು ತಯಾರಿಸಲು ಸಾಕಷ್ಟು ಸಮಯ ಮತ್ತು ಸಂಪನ್ಮೂಲಗಳು ಬೇಕಾಗುತ್ತವೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ಹಣವನ್ನೂ ಸಹ ವೆಚ್ಚ ಮಾಡಬೇಕಾಗುತ್ತದೆ. ಒಮ್ಮೆ ಯಂತ್ರಗಳನ್ನು ತಯಾರಿಸಿದ ನಂತರ ಅವುಗಳನ್ನು ಇವತ್ತಿನ ಪ್ರಸ್ತುತ ಕಾಲಮಾನಕ್ಕೆ ಅಪ್ಡೇಟೆಡ್ ಆಗಿ ಇಡಲು, ಅಂದರೆ ನವೀಕೃತವಾಗಿ ಇಡಲು ಸಾಕಷ್ಟು ಹಣ ಮತ್ತು ಸಂಪನ್ಮೂಲದ ಖರ್ಚಾಗುತ್ತದೆ. AI ತಂತ್ರಜ್ಞಾನದ ಅತಿ ಹೆಚ್ಚಿನ ಬಳಕೆ ಮನುಷ್ಯನ ಮೆದುಳಿನ ಕೆಲಸವನ್ನು ಕಡಿಮೆ ಮಾಡುತ್ತದೆ. ಇದರಿಂದ ಮನುಷ್ಯನ ಬೌದ್ಧಿಕ ಸಾಮರ್ಥ್ಯ ಕುಂಠಿತಗೊಳ್ಳುವ ಸಾಧ್ಯತೆ ಹೆಚ್ಚಾಗಿರುತ್ತದೆ.
ಮನುಷ್ಯನ ಸಹಾಯಕ್ಕಾಗಿ ಅನ್ವೇಷಣೆ ಮಾಡಿದ್ದ ಈ ಕೃತಕ ಬುದ್ಧಿಮತ್ತೆಯ ಪರಿಕಲ್ಪನೆಯನ್ನು ಇವತ್ತಿನ ದಿನ ದೊಡ್ಡ ದೊಡ್ಡ ಕಂಪನಿಗಳು ಮನುಷ್ಯನ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡಲು ಬಳಸ್ತಾ ಇವೆ. ಅಂದರೆ AI ತಂತ್ರಜ್ಞಾನದ ಅತಿಯಾದ ಬಳಕೆಯಿಂದ ಮುಂದಿನ ಕೆಲವು ವರ್ಷಗಳಲ್ಲಿ ಸಾಫ್ಟ್ವೇರ್ ಮತ್ತು ಇತರ ಕೆಲವು ಕ್ಷೇತ್ರಗಳಲ್ಲಿ ಮನುಷ್ಯನನ್ನು ಬಳಸಿಕೊಂಡು ಕೆಲಸ ಮಾಡುವ ಅನಿವಾರ್ಯತೆ ಮತ್ತು ಅವಲಂಬನೆ ಕೆಲವು ಪ್ರಮಾಣಗಳಷ್ಟು ಕಡಿಮೆಯಾಗಲಿದೆ. ಮನುಷ್ಯರನ್ನು ಬಳಸಿಕೊಂಡು ಮಾಡುತ್ತಿದ್ದ ಕೆಲವೊಂದು ಕೆಲಸಗಳನ್ನು AIನ ಸಹಾಯದಿಂದ ಆಟೋಮೇಷನ್ ಮೂಲಕ ಮಾಡುವ, ಅಂದರೆ ಯಾಂತ್ರೀಕರಣಗೊಳಿಸಿ ನಿಧಾನವಾಗಿ ಮನುಷ್ಯನ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡಲು ಸಾಫ್ಟ್ವೇರ್ ಕಂಪನಿಗಳು ನೋಡ್ತಾ ಇವೆ. ಈ ರೀತಿಯ ಅತಿಯಾದ AI ತಂತ್ರಜ್ಞಾನದ ಬಳಕೆಯಿಂದ ಮುಂದಿನ ಕೆಲವು ವರ್ಷಗಳಲ್ಲಿ ಸಾಫ್ಟ್ವೇರ್ ಕ್ಷೇತ್ರದಲ್ಲಿ ಉದ್ಯೋಗಾವಕಾಶಗಳು ಕಡಿಮೆ ಆಗಲಿವೆ ಎಂದು ಹೇಳಲಾಗುತ್ತಿದೆ. ಕೃತಕ ಬುದ್ಧಿಮತ್ತೆಯ ರೋಬೋಟ್ಗಳು ಮನುಷ್ಯನ ಕೆಲಸವನ್ನು ಕಸಿಯುವ ಸಾಧ್ಯತೆ ಎದ್ದು ಕಾಣುತ್ತಿದೆ. ಇದರಿಂದ ನಿರುದ್ಯೋಗದ ಸಮಸ್ಯೆ ತಲೆದೋರುವ ಸಾಧ್ಯತೆಗಳು ಹೆಚ್ಚಾಗಿವೆ. ಉದಾಹರಣೆಗೆ, ಜಪಾನ್ನಂತಹ ಕೆಲವು ಹೆಚ್ಚು ತಾಂತ್ರಿಕವಾಗಿ ಮುಂದುವರಿದ ರಾಷ್ಟ್ರಗಳಲ್ಲಿ ಕೈಗಾರಿಕಾ ಕೆಲಸಗಳಲ್ಲಿ ಮಾನವ ಸಂಪನ್ಮೂಲಗಳ ಬದಲು ರೋಬೋಟ್ಗಳನ್ನು ಬಳಸಲಾಗುತ್ತದೆ. ಇದು ನಿರುದ್ಯೋಗಕ್ಕೆ ಕಾರಣವಾಗುವ ಸಾಧ್ಯತೆ ಹೆಚ್ಚಾಗಿದೆ. ಮನುಷ್ಯನ ಸಹಾಯಕ್ಕಾಗಿ ತಯಾರಿಸಿದ AI ತಂತ್ರಜ್ಞಾನ ಮನುಷ್ಯನ ಕೆಲಸವನ್ನೇ ಕಿತ್ತುಕೊಳ್ಳುವಷ್ಟು ಅತಿಯಾಗಿ ಬಳಕೆಯಾಗುವ ದಾರಿಯಲ್ಲಿ ಸಾಗ್ತಾ ಇರೋದು ವಿಪರ್ಯಾಸ ಅಂತಾನೆ ಹೇಳಬಹುದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಕೆಲಸಕ್ಕೆ ಪ್ರೋತ್ಸಾಹ ನೀಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್. ಧನ್ಯವಾದಗಳು ಸ್ನೇಹಿತರೆ.